ಕಾಳಂಗಿಯ ಕಡಲೆಯ ಭೂತ. ಮಲೆನಾಡಿನ ಅಂಗಳದಲ್ಲಿ ಮಳೆಯನ್ನೇ ಬಿಸಿಯಾದ ಹಾಡಾಗಿ ಹಾಡುವ ಹಳ್ಳಿ ಕಾಳಂಗಿ. ಕಾಳಂಗಿ ಒಂದು ಪ್ರಾಚೀನ ಹಳ್ಳಿ, ಎತ್ತರದ ಬೆಟ್ಟಗಳ ಮಧ್ಯೆ ಸಿಕ್ಕಿ ಹಾಕಿಕೊಂಡಂತೆ. ಹಳ್ಳಿಯ ಅಂಗಳದಲ್ಲಿ ವರ್ಷವಿಡೀ ಮಳೆ ಸುರಿಯುತ್ತೆ. ಆದರೆ ಇಲ್ಲಿ ಯಾರೂ ಸಾಯಂಕಾಲ ಕಡಲೆಯ ಗುಡ್ಡ ಕಡೆ ಹೋಗೋಲ್ಲ. ಆ ಗುಡ್ಡದ ಮಧ್ಯೆ ದೊಡ್ಡ ಹಳತುಗೊಂಡ ಕಬ್ಬಿಣದ ಗೇಟ್ ಇದ್ದು, ಅದರ ಹಿಂದೆ ಒಂದು ಮುಸುಕಿನ ಕಟ್ಟಡ. ಅದನ್ನೆಲ್ಲ ಹಳ್ಳಿ ಜನ ಕಡಲೆಯ ಮನೆ ಅಂತ ಕರೀತಿದ್ದರು. ಒಂದು ಕಾಲದಲ್ಲಿ ಅಲ್ಲಿ ದೊಡ್ಡ ಜಮೀನ್ದಾರನೊಬ್ಬ ವಾಸವಿದ್ದ. ಜನರ ಹೇಳಿಕೆ ಪ್ರಕಾರ ಅವನು ಅತ್ಯಾಚಾರ, ಕೊಲೆ ಮತ್ತು ದ್ರೋಹಗಳಲ್ಲಿ ತೊಡಗಿದ್ದ. ಕೊನೆಗೆ ಅವನ ತಲೆಹರಟು ತನ್ನದೇ ಮನೆಯಲ್ಲೇ ಕೊಂದಿದಂತೆ. ಅವನ ಆತ್ಮ ಇಲ್ಲಿಯವರೆಗೆ ಅಲೆಯುತ್ತಾ ಇದೆ ಎಂತಲೇ ಹೇಳಿಕೆ. ಶೈಲಾ ಮತ್ತು ಸೂರ್ಯ. ಈ ಕಾಲದ ಹುಡುಗಿ ಶೈಲಾ ನಗರದಿಂದ ವಿದೇಶ ಸಂಶೋಧನೆಗಾಗಿ ಹಳ್ಳಿ ಬರುವಳು. ಆಕೆ ಫೋಟೋಗ್ರಾಫರ್. ಆಕೆಗೆ ಹಳೆಯ ಮನೆ, ಮಠಗಳು, ಜನಪದ ನಂಬಿಕೆಗಳಲ್ಲಿ ಆಸಕ್ತಿ. ಶೈಲಾ ಹಳ್ಳಿಗೆ ಬಂದು ಕಡಲೆಯ ಮನೆ ನೋಡಿ ಬೆರಗಾಗುತ್ತಾಳೆ. ಇದು ಹಾಂಟೆಡ್ ಹೌಸ್ ಅಂತ ಎಲ್ಲರೂ ಹೆದರುತ್ತಿದ್ದೀರಾ? ನಾನಿನ್ನೂ ಹೋಗಿದ್ದೇನೆ ಅಲ್ಲಿ ಅಂತ ಲೇವಡಿ ಮಾಡುತ್ತಾಳೆ. ಸೂರ್ಯ, ಹಳ್ಳಿಯ ಹುಡುಗ, ಆಕೆಗೆ ಎಚ್ಚರಿಕೆ ನೀಡುತ್ತಾನೆ. ಅಲ್ಲಿ ಯಾರೂ ರಾತ್ರಿ ಹೋಗಲ್ಲ, ಕೆಲವರು ಹೋದ್ಮೇಲೆ ಹಿಂದಿರುಗೇ ಇಲ್ಲ. ಆದರೆ ಶೈಲಾ ಕೇಳುತ್ತಿಲ್ಲ. ಒಂದು ರಾತ್ರಿ ಕ್ಯಾಮೆರಾ ಹಿಡಿದು ಶೈಲಾ ಮನೆಗೆ ತೆರಳುತ್ತಾಳೆ. ಒಳಗೆ ಹಳೆಯ ಆಸನಗಳು, ಪೂರ್ತಿ ಕೊಳೆತು ಹೋದ ಬಟ್ಟಲುಗಳು, ನೆಲದ ಮೇಲೆ ಕಬ್ಬಿಣದ ಚಪ್ಪರೆಯ ಶಬ್ದ. ಏನೂ ಇಲ್ಲ ಅಂತ ನಗು ಬರುತ್ತೆ ಆಕೆಗೂ. ಅಷ್ಟರಲ್ಲಿ ಆಕೆಗೆ ಕೀಟಗಳ ನಡುವೆ ಒಂದು ಕಣ್ಣು ಚಿಮ್ಮುತ್ತಿರುವಂತೆ ಅನಿಸುತ್ತೆ. ಅದೇ ಹೊತ್ತಿನಲ್ಲಿ ಬಾಗಿಲು ಸಡಿಲವಾಗಿ ಬಾಗುತ್ತೆ. ಒಳಗಿಂದ ಧ್ವನಿ, ಇಲ್ಲಿ ಏನು ಬೇಕಾಯಿತು ನಿನಗೆ? ಆಕೆಯ ಮೈ ಥರ್ಕಿ ಹೋಗುತ್ತೆ. ಹೊರಬರುವ ಪ್ರಯತ್ನದಲ್ಲಿ ಮನೆ ಕದ ದಪ್ಪವಾಗಿ ಮುಚ್ಚಿಕೊಳ್ಳುತ್ತೆ. ಕ್ಯಾಮೆರಾದ ಲೆನ್ಸ್ನಲ್ಲಿ ಕಪ್ಪು ಛಾಯೆ, ಉದ್ದ ಕಪ್ಪು ಅಂಗಿ, ಬಿಳಿ ಕಣ್ಣುಗಳು ಮತ್ತು ಕಾಲು ನೆಲಕ್ಕೆ ತಾಗದ ಮುಖ. ಶೈಲಾ ಕೂಗುತ್ತಾಳೆ. ಆದರೆ ಧ್ವನಿ ಹೊರಗೆ ಹೋಗಲ್ಲ. ಕಲ್ಲುಗಟ್ಟಿದ ಮನೆ ಆಕೆಯನ್ನು ತನ್ನೊಳಗೆ ನುಂಗಿದಂತೆ. ಕೊನೆಗೊಂದು ಶಬ್ದ. ಸೂರ್ಯ ಶೈಲಾ ಅಲ್ಲಿ ಹೋಗಿದ್ದ ವಿಚಾರ ಗೊತ್ತಾದ ಮೇಲೆ ಪೊಲೀಸರಿಗೆ ಕರೆ ಮಾಡುತ್ತಾನೆ. ಎರಡು ದಿನಗಳ ತನಿಖೆಯ ನಂತರ ಶೈಲಾ ಕಾಣೆಯಾಗುತ್ತಾಳೆ. ಆದರೆ ಆಕೆಯ ಕ್ಯಾಮೆರಾ ಸಿಕ್ಕುತ್ತದೆ. ಅದರಲ್ಲಿ ಕೊನೆಯ ಫೋಟೋ, ಆ ಭೀಕರ ಮುಖ, ಬೆಂಕಿ ನಿನ್ನೆಯಂತೆ ಹೊಳೆಯುತ್ತಿರುವ ಕಣ್ಣುಗಳು, ಹಿಂಬದಿಯಲ್ಲಿ ಕತ್ತಲೆ. ಇವತ್ತಿಗೂ ಆ ಹಳ್ಳಿ ಜನ ಕಡಲೆಯ ಮನೆಯತ್ತ ನೋಡಿ ಹೇಳುತ್ತಾರೆ, ಹೋದೆ ಅಂದ್ರೆ ಹೋದೆ, ಮರಳಿ ಬರುವುದೇ ಸುಮ್ಮನೆ ಕನಸು. ಹೀಗೆ ಮಲೆನಾಡಿನ ಕಾಳಂಗಿಯಲ್ಲಿ ಕಡಲೆಯ ಮನೆ ಮತ್ತೊಂದು ಆತ್ಮವನ್ನು ನುಂಗಿಕೊಂಡಿತು. ಹುಡುಗಿ ವಾಪಸ್ ಬಂದಲ ಅಥವಾ ಇಲ್ಲ, ಮುಂದೆ ಏನ್ ಆಯ್ತು ಅಂತ ತಿಳಿಯಲು ಭಾಗ ಎರಡು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.